ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಹಳೆಯ ಎಲ್ಲ ರೆಕಾರ್ಡ್ಸನ್ನು ಉಡೀಸ್ ಮಾಡಿದ Bigboss Kannada season twelve. September ಇಪ್ಪತ್ತೆಂಟರಂದು Bigboss Kannada season twelve ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆ ಪ್ರಸಾರವಾಯಿತು. ಪ್ರೀಮಿಯರ್ ಎಪಿಸೋಡ್ಗೆ ಬಂದ ಟಿ ಆರ್ ಪಿ ಬರೋಬ್ಬರಿ eleven point zero T V R ಎಂದರೆ ನೀವು ನಂಬಲೇಬೇಕು. ಹೌದು, Bigboss Kannada season twelve ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆಗೆ twelve point two T V R ಸಿಕ್ಕಿದೆ. ಅರ್ಬನ್ ಪ್ಲಸ್ ರೂರಲ್ ಮಾರ್ಕೆಟ್ನಲ್ಲಿ eleven point zero T V R ಲಭಿಸಿದೆ. ಇನ್ನು ಬರೀ ಅರ್ಬನ್ ಮಾರ್ಕೆಟ್ನಲ್ಲಿ ten point eight T V R ಲಭಿಸಿದೆ. ಬೆಂಗಳೂರಿನಲ್ಲಿ ಮಾತ್ರ eleven point three T V R ಪಡೆದಿದೆ. ಅತಿ ಹೆಚ್ಚು ಟಿ we are ದಾಖಲಿಸುವ ಮೂಲಕ Bigboss Kannada season twelve blockbuster opening ಪಡೆದಿದೆ. ಮತ್ತೊಂದು ಬಾರಿಗೆ ಕರ್ನಾಟಕದ ನಂಬರ್ ಒನ್ ಶೋ ಎಂದು Bigboss kannada ಸಾಬೀತುಪಡಿಸಿದೆ. ಇನ್ನು ವಾರದ ದಿನಗಳಲ್ಲಿ Bigboss eight point two T V R ದಾಖಲಿಸಿದೆ. Bigboss Kannada ಸೀಸನ್ ಹನ್ನೊಂದರ ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆಗೆ nine point nine T V R ಲಭಿಸಿತ್ತು. ಅಲ್ಲಿಯವರೆಗೆ ಪ್ರೀಮಿಯರ್ ಸಂಚಿಕೆಗಳಿಗೆ ಬಂದ ಟಿ we are ಪೈಕಿ ಇದೇ ಹೈಯೆಸ್ಟ್ ಆಗಿತ್ತು. ಇದೀಗ Bigboss Kannada ಟ್ವೆಲ್ ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆ ಮೊದಲನೇ ದಿನವೇ ಹನ್ನೆರಡು ಪಾಯಿಂಟ್ ಟೂ ಟಿ we are ದಾಖಲಿಸಿದೆ. ಇದು Bigboss Kannada ಸೀಸನ್ ಟ್ವೆಲ್ನ ಹೊಸ ಇತಿಹಾಸವನ್ನು ಸೃಷ್ಟಿಸಿದೆ. ಇನ್ನು ಸೀರಿಯಲ್ಗಳ ಟಿ ಆರ್ ಪಿ ನೋಡೋದಾದರೆ, ಅಚ್ಚರಿ ಎಂದರೆ ಮೂವತ್ತೊಂಬತ್ತನೇ ವಾರ ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಸೀರಿಯಲ್ ನಂಬರ್ ಒನ್ ಸ್ಥಾನಕ್ಕೆ ಜಿಗಿದಿದೆ. ಇತ್ತೀಚೆಗಷ್ಟೇ ಅಮೃತಧಾರೆ ಧಾರಾವಾಹಿಯಲ್ಲಿ ಹೊಸ ಅಧ್ಯಾಯ ಆರಂಭವಾಯಿತು. ಹೊಸ ಅಧ್ಯಾಯಕ್ಕೆ ಭರ್ಜರಿ ರೆಸ್ಪಾನ್ಸ್ ಲಭಿಸಿದೆ. Nine point zero T V R ದಾಖಲಿಸಿದೆ. Eight point nine T V R ಮೂಲಕ ಅಣ್ಣಯ್ಯ ಧಾರಾವಾಹಿ ಎರಡನೇ ಸ್ಥಾನದಲ್ಲಿದೆ. Eight point seven T V R ಪಡೆದು ಕರ್ಣ ಸೀರಿಯಲ್ ಮೂರನೇ ಸ್ಥಾನಕ್ಕೆ ಕುಸಿದಿದೆ. Seven point five T V R ಪಡೆದು ಲಕ್ಷ್ಮೀ ನಿವಾಸ ನಾಲ್ಕನೇ ಸ್ಥಾನಕ್ಕೆ ಇಳಿದಿದೆ. ಇನ್ನು ಸಿಕ್ಸ್ ಪಾಯಿಂಟ್ ಝೀರೋ ಟಿ ವಿ ಆರ್ನೊಂದಿಗೆ ಪುಟ್ಟಕ್ಕನ ಮಕ್ಕಳು ಐದನೇ ಸ್ಥಾನದಲ್ಲಿದೆ. ಆರನೇ ಸ್ಥಾನದಲ್ಲಿ ನಾನಿನ್ನ ಬಿಡಲಾರೆ ಫೈವ್ ಪಾಯಿಂಟ್ ಫೈವ್ ಆಗಿದ್ದು, ಶ್ರೀ ರಾಘವೇಂದ್ರ ಮಹಾತ್ಮೆ ಫೈವ್ ಪಾಯಿಂಟ್ ಫೋರ್ ಆಗಿದೆ. ಬ್ರಹ್ಮಗಂಟು ಫೈವ್ ಪಾಯಿಂಟ್ ಟೂ ಆಗಿದೆ. Shravani Subrahmanya three point eight T V R ಅನ್ನು ಪಡೆದಿದೆ. ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿಗಳ ಟಿ we are ನೋಡೋದಾದರೆ, ನಂದಗೋಕುಲ ಫೈವ್ ಪಾಯಿಂಟ್ ಫೋರ್ ಆಗಿದೆ. Bhargavi L L B four point nine, Prema Kavya four point four, Muddu Sose four point four, Ninagagi four point four, Bhagyalakshmi four point three, Yajamana ಮತ್ತು ರಾಮಾಚಾರಿಯ ಮಹಾಸಂಗಮ ಟೂ ಪಾಯಿಂಟ್ ಝೀರೋ ಅನ್ನು ಪಡೆದುಕೊಂಡಿದೆ.